ಅಂತಾರಾಷ್ಟ್ರೀಯ ಲಯನ್ಸ್ ಒಕ್ಕೂಟ ರಜನಿ ರಾಜ್ ಸಾರಥ್ಯದಲ್ಲಿ ನಮ್ಮ ನಡೆ ನಾಡಿನಿಂದ ಕಾಡಿಗೆ ಎಂಬ ವಿನೂತನ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿಯ ಮೌಳಂಗಿ ಗ್ರಾಮದಲ್ಲಿ ಅಂಬೇಡ್ಕರ್ ಭವನದಲ್ಲಿ ಏರ್ಪಡಿಸಲಾಗಿತ್ತು. ಮಂಡ್ಯ ಜಿಲ್ಲೆಯ ಮದ್ದೂರಿನ ಧ್ವನಿ ಲಯನ್ಸ್ ಕ್ಲಬ್ಬಿನ ಅಧ್ಯಕ್ಷರಾದ ರಜನಿ ರಾಜ್, Lions Club of Dandeli City, Maulangi ಗ್ರಾಮ ಅರಣ್ಯ ಸಮಿತಿ ದಾಂಡೇಲಿ, ಶೇಖರ್ ಆಸ್ಪತ್ರೆ ದಾಂಡೇಲಿ ಹಾಗೂ ಮೈಸೂರು ಚಾಮುಂಡಿ ಲಯನ್ಸ್ ಕ್ಲಬ್ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಲಾಗಿತ್ತು. ನುರಿತ ಅನುಭವಿ ವೈದ್ಯರ ತಂಡ ದಾವಣಗೆರೆ, ಕೆಆರ್ಪೇಟೆ, ಹುಬ್ಬಳ್ಳಿ, ಮಂಡ್ಯದಿಂದ ಆಗಮಿಸಿದರು. ದಾಂಡೇಲಿಯ ಅರಣ್ಯ ವಲಯದ ಸರ್ಕಾರಿ ಶಾಲೆಯ ಮಕ್ಕಳು, ಅರಣ್ಯವಾಸಿಗಳು ಇದರ ಪ್ರಯೋಜನ ಪಡೆದರು. ವೈದ್ಯರಿಂದ ಉಚಿತ ತಪಾಸಣೆ, ಸಲಹೆ ಹಾಗೂ ಉಚಿತವಾಗಿ ಔಷಧಿಗಳನ್ನು ವಿತರಿಸಲಾಯಿತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಪ್ರಶಾಂತ್, ಅರಣ್ಯ ಸಂರಕ್ಷಣಾ ಅಧಿಕಾರಿಗಳು ಹಳಿಯಾಳ, ಶ್ರೀಮತಿ ಶಿವಾನಂದ್ ಮದರ್ಕಂಡಿ, ಡಿವೈಎಸ್ಪಿ ದಾಂಡೇಲಿ, ಡಾಕ್ಟರ್ ಸಂತೋಷ್ ಚವ್ಹಾಣ್, ಸಹಾಯಕ ಅರಣ್ಯ ಸಂರಕ್ಷಣಾ ಅಧಿಕಾರಿ ದಾಂಡೇಲಿ, ಮಂಜುನಾಥ್ ಮುನ್ನೋಳ್ಳಿ, ತಹಸೀಲ್ದಾರ್ ಜೊಯಿಡಾ ತಾಲೂಕಾ, ವಿನೋದ್ ಅಧ್ಯಕ್ಷರು, ಗ್ರಾಮ ಅರಣ್ಯ ಸಮಿತಿಯವರು ಭಾಗವಹಿಸಿ ಯಶಸ್ವಿಯಾಗಿ ನಡೆಸಿಕೊಟ್ಟರು. ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ದೇವರಾಜ್, ಮಕ್ಕಳ ತಜ್ಞರಾದ ಡಾಕ್ಟರ್ ಮಧು, ಕೀಲು ಮೂಳೆ ತಜ್ಞರಾದ ಡಾಕ್ಟರ್ ಲೋಹಿತ್ ಹಾಗೂ ವೈದ್ಯರಾದ ಡಾಕ್ಟರ್ ಮಂಜುನಾಥ್, ಡಾಕ್ಟರ್ ಲೋಹಿತೇಶ್ವರ್ ವಾಸನಾಯ್ಕೇರ್ನ ನುರಿತ ವೈದ್ಯರು ಭಾಗವಹಿಸಿದರು. ಅರಣ್ಯವಾಸಿಗಳು ಮತ್ತು ಶಾಲಾ ಮಕ್ಕಳು ಇದರ ಪ್ರಯೋಜನ ಪಡೆದುಕೊಂಡರು. ಕಾರ್ಯಕ್ರಮವನ್ನು ಯಶಸ್ವಿ ಮಾಡುವಲ್ಲಿ ಪ್ರತ್ಯೇಕವಾಗಿ ಮತ್ತು ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಧ್ವನಿ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ರಜನಿ ರಾಜ್ ಧನ್ಯವಾದಗಳನ್ನು ತಿಳಿಸಿದ್ದಾರೆ.